ಏನಾಯ್ತು? ಯಾಕೆ ಹೀಗೆ ನಡೀತಾ ಇದ್ಯಾ?
ಪೀರಿಯಡ್ ಆಗಿದೆ, ಪ್ಯಾಡ್ ಹಾಕಿ ತುಂಬ ರ್ಯಾಷಸ್ ಆಗಿದೆ.
ಅಷ್ಟು ಪ್ರಾಬ್ಲಮ್ ಇದ್ರೆ ಪ್ಯಾಡ್ ಯಾಕೆ ಯೂಸ್ ಮಾಡ್ತೀಯಾ?
ಎಂತ ನಿಮ್ಮ ಮಾತು? ಪ್ಯಾಡ್ಸ್ ಬಿಟ್ಟರೆ ಬೇರೆ ಆಪ್ಷನ್ ಏನಿದೆ ನಮ್ಮ ಹತ್ರ? ನಮಗಷ್ಟು ನಿಮಗೆಲ್ಲಿ ಅರ್ಥ ಆಗುತ್ತೆ ಬಿಡಿ.
ಓ, ಬೇಜಾರು ಮಾಡಬೇಡ. ನಿನ್ಗೆ ಏನಾದರೂ ಆನ್ಲೈನ್ನಲ್ಲಿ ಹುಡುಕಿ ಒಂದು ಸೊಲ್ಯೂಷನ್ ಕೊಡ್ತೀನಿ.
ಆಕಾಶ ನೀನೆ, ಭೂಮಿನೂ ನೀನೆ.
ಎಸ್, ಹೇಳಿದ್ನಲ್ಲ, ನಿನ್ನ ಪ್ರಾಬ್ಲಮ್ಗೆ ಸಿಕ್ತು ಸೊಲ್ಯೂಷನ್. ಹೆಲ್ತ್ ಫ್ಯಾಬ್ ಅವರ Go Pad Free heavy leak proof reusable period panty. ಒಳ್ಳೆ ರಿವ್ಯೂಸ್ ಕೂಡ ಇದೆ ಹಾಗೂ ನಿನ್ನ ಪ್ರಾಬ್ಲಮ್ಗೆ ಪರ್ಫೆಕ್ಟ್ ಸೊಲ್ಯೂಷನ್. ಇದು ಲೀಕ್ ಪ್ರೂಫ್ ಹಾಗೂ ಬ್ರೀದೇಬಲ್ ಆಗಿದ್ದು, ಯೂಸ್ ಮಾಡಿದ್ರೆ ರ್ಯಾಷಸ್, ಇರಿಟೇಷನ್ಸ್ ಆಗಲ್ಲ. ಓ, ಬಂತು ನೋಡು.
ಬಟ್ಟೆ ನಿಜವಾಗ್ಲೂ ತುಂಬಾ ಸಾಫ್ಟ್ ಉಂಟು. ಟ್ರಿಪಲ್ ಲೇಯರ್ ಟೆಕ್ನಾಲಜಿಯೊಂದಿಗೆ ಮಾಡಿದ್ದಾರೆ. ವಾವ್, ಇದು ರಿಯಲಿ ಕಂಫರ್ಟೇಬಲ್. ಆದ್ರೆ ಹೆದರಿಕೆ ಒಂದೇ, ಹೈಜಿನ್ ಬಗ್ಗೆ.
Don't worry, ಇದು BIS certify ಆಗಿದ್ದು, ಇದು ನಾರ್ಮಲ್ ಕ್ಲೋತ್ ಹಾಗೆ ಅಲ್ಲ.
ಲಿಂಕ್ ನಿಮಗೂ ಬೇಕಿದ್ರೆ ಎಲ್ಲ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ, ಅಲ್ಲಿಂದ ನೀವು ತರಿಸಿ.